ನಮಸ್ತೆ ಕರುನಾಡು. ನಾನಿವತ್ತು ತುಂಬ ಮಳೆ ಬರ್ತಾ ಇರೋದಕ್ಕೆ ಸಂಜೆ ಸ್ನ್ಯಾಕ್ಸಿಗೆ ಅಂತ ಈರುಳ್ಳಿ ಪಕೋಡ ಮಾಡ್ತಾಯಿದ್ದೀನಿ. ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಒಂದು 5 ಹಸಿಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಎರಡನ್ನೂ ಸಹ ಕೈಯಲ್ಲಿ ಸಣ್ಣ ಕೆಚ್ಚೋಕ್ಕಾಗಲ್ಲ ಅಂದ್ಬಿಟ್ಟು ಚಾಪರಾಗೆ ಚಾಪ್ ಮಾಡಿಟ್ಕೊಂಡೆ. ಅದನ್ನು ಒಂದು ಬಾಣಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಸಣ್ಣ ಕೆಚ್ಚಾಕೊಂಡೆ. ಆಮೇಲೆ ಈರುಳ್ಳಿ ಪಕೋಡಕ್ಕೆ ಮೇಯ್ನ್ ಬೇಕಾಗಿರೋದೇ ಈರುಳ್ಳಿ ಅಲ್ವಾ, ಹಂಗಾಗಿ ಈರುಳ್ಳಿನೂ ಸಹ ಉದ್ದುದ್ದಕ್ಕೆ ಸಣ್ಣಕ್ಕೆ ಸ್ಲೈಸಾಗಿ ಹೆಚ್ಕೊಂಡೆ. ದಪ್ಪ ದಪ್ಪಕ್ಕೆ ಹೆಚ್ಕೊಂಡ್ರೆ ಈರುಳ್ಳಿ ಪಕೋಡಕ್ಕೆ ಚೆನ್ನಾಗಲ್ಲ, ಹಂಗಾಗಿ ಉದ್ದುದ್ದಕ್ಕೆ ಈರುಳ್ಳಿ ಹೆಚ್ಕೊಂಡು ಅದನ್ನು ಸಹ ಬಾಣಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಜೀರಿಗೆ, ನಂತರ ಸ್ವಲ್ಪ ಅಜ್ವಾನನ ಕೈಯಾಗ ಉಜ್ಜಿಬಿಟ್ಟು ಹಾಕ್ಕೊಬೇಕು. ಆಮೇಲೆ ಸ್ವಲ್ಪ ಸಣ್ಣ ರವೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಗರಿ ಗರಿಯಾಗಿರುತ್ತೆ ಪಕೋಡ. ನಂತರ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕಾಸಿರೋ ಎಣ್ಣೆನ ಒಂದು ಸೌಟು ಬಿಟ್ಕೊತಾ ಇದ್ದೀನಿ. ನಂತರ ಅದನ್ನ ಎಲ್ಲದೂ ಚೆನ್ನಾಗಿ ಮಿಕ್ಸ್ ಆಗೋಂಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿ ಕಲಸಿಟ್ಕೊಬೇಕು. ಈರುಳ್ಳಿ ಪಕೋಡಕ್ಕೆ ತೆಳ್ಳು ಕಲಸಿದ್ರೆ ಪಕೋಡ ಚೆನ್ನಾಗಿ ಬರೋಲ್ಲ, ಮೆತ್ತ ಮೆತ್ತಗಾಗುತ್ತೆ. ಈ ಥರ ಗಟ್ಟಿ ಕಲಸೋದ್ರಿಂದ ಪಕೋಡ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನಂತರ ಸ್ಟವ್ ಮೇಲೊಂದು ಬಾಣಲಿ ಇಟ್ಟು ಎಣ್ಣೆ ಕಾದ ನಂತರ ಈ ಥರ ಉದುರುದ್ರಾಗಿ ಪಕೋಡ ಬಿಟ್ಕೊಂಡು ಚೆನ್ನಾಗಿ ಎರಡು ಕಡೆಯೂ ಚೆನ್ನಾಗಿ ಕರ್ಕೊಂಡ್ರೆ ತಿನ್ನೋದಕ್ಕೆ ಈರುಳ್ಳಿ ಪಕೋಡ ರೆಡಿ ಆಗುತ್ತೆ. ನಿಮ್ಮೂರಲ್ಲೂ ಹೀಗೆ ಮಳೆ ಬರ್ತಾಯಿದ್ರೆ ಸಂಜೆ ಸ್ನ್ಯಾಕ್ಸಿಗೆ ಈರುಳ್ಳಿ ಪಕೋಡ ಮಾಡ್ಕೊಂಡು ತಿನ್ನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you.